ಅರ್ಥ ಆಯ್ತಾ? ಅರ್ಥ ಆಗಿಲ್ಲ. ಅರ್ಥ ಆಗಬೇಕು ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಮಾಡಿ ತೋರಿಸ್ತೀನಿ, ನಿಮ್ಗೆ ಅರ್ಥ ಆಗುತ್ತೆ. ಫಸ್ಟ್ ಸ್ಟೆಪ್ಪು ಅಮ್ಮ. ಸೊ ಒಂದು ಪದ ಅರ್ಥ ಆಗಿದೆ. ಈಗ ಎರಡನೇ ಪದ ಗಮನಿಸ್ಕೊಳ್ಳಿ, ಅಮ್ಮ ನನಗೆ. ಸೊ ಎರಡು ಪದ ಅರ್ಥ ಆಯ್ತು. ಮೂರನೇ ಪದ ಅಮ್ಮ ನನಗೆ ತಿನ್ನಲು. ನಿಮ್ಮ ಕಲ್ಪನೆಗೆ ಸ್ವಾಗತ ಇದೆ. ಮುಂದಿನ ಪದ ಅಮ್ಮ ನನಗೆ ತಿನ್ನಲು ತಿಂಡಿಯ ಹಾಕಿಕೊಡುನಾ? ಓಕೆ, ಆಗ್ಬೋದು. ಮುಂದಿನ ಪದ ಅಮ್ಮ ನನಗೆ ತಿನ್ನಲು ತಿಂಡಿಯ ಕೊಟ್ಟರೆ. ಮುಂದಿನ ಪದ ಅಮ್ಮ ನನಗೆ ತಿನ್ನಲು ತಿಂಡಿಯ ಕೊಟ್ಟರೆ ತಂಟೆಯ. ಏಳನೇ ಪದ ಅಮ್ಮ ನನಗೆ ತಿನ್ನಲು ತಿಂಡಿಯ ಕೊಟ್ಟರೆ ತಂಟೆಯ ಮಾಡದೆಲೆ. ಕೊನೆ ಪದ ಅಮ್ಮ ನನಗೆ ತಿನ್ನಲು ತಿಂಡಿಯ ಕೊಟ್ಟರೆ ತಂಟೆಯ ಮಾಡದೆಲೆ ಸುಮ್ಮನಿರುವೆನು. ಇದು ಡಾನ್ಸ್ಗೆ ಅರ್ಥ. ಎಷ್ಟು ಪದ ಬಂತು? ಎಂಟು ಪದ ಬಂತು, ಒಂದು ವಾಕ್ಯ ರಚನೆ ಆಗಿದೆ. ಈಗ ಬೇರೆ ಬೇರೆ ವಾಕ್ಯ ನೃತ್ಯಗಳಿವೆ, ನೀವು ಆ ಥರ ಮಾಡ್ಕೊ ಬನ್ನಿ. ಇದೊಂದು ಹತ್ತು ವಾಕ್ಯ ನೃತ್ಯ ಮಾಡ್ಕೊ ಬಂತು ಅಂದ್ರೆ ಬಹುಮಾನ ಇಪ್ಪತ್ತೈದು ಸಾವಿರ ರೂಪಾಯಿಗಳು ಹ್ಮ್ ಅವರ ಪುನೀತ್ ಸಂಸ್ಥೆ ವತಿಯಿಂದ. ಹಾಗೇನೆ ವಾಕ್ಯ ಗುಚ್ಛಗಳು. ಏನು ವಾಕ್ಯ ಗುಚ್ಛ ಅಂದ್ರೆ ಇಲ್ಲಿ ಗಮನಿಸ್ಕೊಳ್ಳಿ. ಕೊಹ ಕೊಹ ಬಾತುಕೋಳಿ, ಚಿವು ಚಿವು ಬಬೆನ್ ಗುಬ್ಬಿ, ಶಿರಾಮೈ ಬೆಂಚಾಚಿದ ಮಂಗ, ಬೇಬಿಯಾದ ವೀರ ದಾಳಿಗಿಷ್ಟ. ಇದೊಂದು ಶಿಶುಗೀತೆ, ಮಕ್ಕಳ ಕವನ. ನಾನಿದನ್ನ ಹೈಸ್ಕೂಲ್ ಓದ್ತಾ ಇರ್ಬೇಕಾದ್ರೆ, ಎಂಟನೇ ತರಗತಿ ಓದ್ತಾ ಇರ್ಬೇಕಾದ್ರೆ ಮೂರು ಸಾಲು ಬರ್ದಿದ್ವಿ. ಅವಾಗ ಪೂರ್ತಿ ಇರು ಸಾಲು ಇರಲಿಲ್ಲ. ಆಗ ರಾಷ್ಟ್ರಕವಿ ಕುವೆಂಪು ಅವರು ನಮ್ಮ ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಟ್ಟಿದ್ರು. ಅದೇ ಕೊನೆ ವರ್ಷ ಬದುಕಿದ್ದವರು. ಅವ್ರು ಬಂದ್ರು, ನೋಡಿದ್ರು, ಓದಿದ್ರು, ಖುಷಿ ಆಯ್ತು, ಬೆನ್ ತಟ್ಟಿದ್ರು, ಸುಮ್ಮನೆ ಹೋಗ್ಲಿಲ್ಲ, ಬಹುಮಾನ ಕೊಟ್ಟು ಹೋದ್ರು ಒಂದ್ ಸಾವಿರ ರೂಪಾಯಿ. ನೋಡಿ, ಇಪ್ಪತ್ತು ವರ್ಷಗಳ ಹಿಂದೆ ಒಂದ್ ಸಾವಿರ ರೂಪಾಯಿ ಅಂದ್ರೆ ಅದು ದೊಡ್ಡ ಅಮೌಂಟ್ ಅದು. ರಾಷ್ಟ್ರಕವಿ ಕುವೆಂಪು ಅವರು ಈ ಸಾಲುಗಳಿಗೆ ಒಂದ್ ಸಾವಿರ ಕೊಡ್ತಾರೆ ಅಂದ್ರೆ ಇದ್ರಾಗ ಏನಿದೆ ವಿಶೇಷ?
ಇದರಲ್ಲಿ ಬಾತ್ಕೋಳಿ, ಗುಬ್ಬಚ್ಚಿ, ಮಂಗ ಅಂದ್ರೆ ರಾಧಾಳಿಗೆ ಇಷ್ಟ ಅಂತ ಅರ್ಥ. ವಿಶೇಷ ಏನಪ್ಪಾ ಅಂದ್ರೆ ಗಮನಿಸ್ಕೊಳ್ಳಿ, ಕೊಡಗು, ಹಾಸನ, ಕೊಪ್ಪಳ, ಹಾವೇರಿ, ಬಾಗಲಕೋಟೆ, ತುಮಕೂರು, ಕೋಲಾರ, ಚಿತ್ರದುರ್ಗ, ಉಡುಪಿ, ಚಿಕ್ಕಬಳ್ಳಾಪುರ, ಉತ್ತರ ಕನ್ನಡ, ಬಳ್ಳಾರಿ, ಬೆಂಗಳೂರು ಗ್ರಾಮಾಂತರ, ಗುಲ್ಬರ್ಗ, ಬಿಜಾಪುರ, ಶಿವಮೊಗ್ಗ, ರಾಯಚೂರು, ಮೈಸೂರು, ಬೆಂಗಳೂರು ನಗರ, ಚಾಮರಾಜನಗರ, ಚಿಕ್ಕಮಗಳೂರು, ದಾವಣಗೆರೆ, ಮಂಡ್ಯ, ಗದಗ, ಬೆಳಗಾವಿ, ಬೀದರ್, ಯಾದಗಿರಿ, ದಕ್ಷಿಣ ಕನ್ನಡ, ವಿಜಯನಗರ, ರಾಮನಗರ, ಧಾರವಾಡ ಅಂತೇಳಿ ಎಲ್ಲ ಜಿಲ್ಲೆಗಳ ಹೆಸರು ಅಡಕವಾಗಿವೆ. ಇದಕ್ಕೋಸ್ಕರ ಅವರು ಬಹುಮಾನ ಕೊಟ್ಟಿದ್ದು. ಗೊತ್ತಾಯ್ತಲ್ಲ? ಆ, ಈಗ ಎಲ್ರಿಗೂ ಅರ್ಥ ಆಯ್ತಲ್ಲ? ಎಷ್ಟು ಜಿಲ್ಲೆಗಳಿವೆ ಎಣಿಸಿಲ್ಲ. ನಾಳೆ ಎಕ್ಸಾಮಲ್ಲಿ ಉತ್ತರ ಏನು ಬರೀತೀರ ನೀವು? ಹಾ, ಟೋಟಲ್ ಎಷ್ಟು ಗೊತ್ತಿಲ್ಲ? ಮೂವತ್ತ ಒಂದು, ತರ್ಟಿ ಒನ್. ಓಕೆ. ಈ ಥರ ಇನ್ನೂ ಬೇರೆ ಬೇರೆ ಸಾಗರಗಳು, ಖಂಡಗಳು, ವಾರಗಳು, ತಿಂಗಳು ಅಂತೇಳಿ ಸುಮಾರು ಆರು ಸಾವಿರ ಪದ ರಚನೆ ಮಾಡಲಾಗಿದೆ. ಬೇರೆ ಬೇರೆ ಪ್ರಾಸಗೀತೆಗಳಿವೆ. ಈಗ ನಿಮಗೆ ಒಂದು ಸವಾಲು, ಇದೇ ಥರನೇ ನಾಲ್ಕು ಸಾಲಿನ ಒಂದು ಹಾಡು ಬರ್ಕೊಂಡ್ ಬರಬೇಕು ರಾಜ್ಯಗಳ ಬಗ್ಗೆ. ಆ ಥರ ಬರ್ಕೊಂಡ್ ಬಂತು ಅಂದರೆ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿಗಳು. ನೋಡಿ, ಕತೆ ಎಲ್ಲ, ಕಾದಂಬರಿ ಎಲ್ಲ, ಗ್ರಂಥ ಅಲ್ಲ, ನಾಲ್ಕು ಸಾಲು ಒಂದು ಶಿಶುಗೀತೆ ಬರ್ಕೊಂಡ್ ಬಂತು ಅಂದರೆ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿಗಳು. ಮಾಡ್ಕೊಂಡ್ ಬರ್ಬೋದಲ್ವಾ? ಮಾಡ್ತೀರಲ್ಲ? ನನಗೆ ಕೆಲವರು ಮಾಡಿ ತೋರಿಸಿದ್ದಾರೆ. ನಾನು ಕೇಳಿದೆ, ಇದನ್ನ ನೀವೇನ ಮಾಡಿದ್ದು ಅಂದೆ. ಹೌದು ಹೌದು ಅಂತ ಹೇಳಿದ್ರು. ನಿಜ ಹೇಳಿ, ಆತ್ಮಸಾಕ್ಷಿಯಾಗಿ ಇದು ನಿಮ್ಮ ಕವನ ಅಲ್ಲ ಅಂದೆ. ಯಾಕಂದ್ರೆ ನೀವು ಮಾಡ್ಕೊ ಬಂದಿರೋದು ಕನ್ನಡ ಭಾಷೆ ಅಲ್ಲ, ಅದು ಅದು ನಮ್ಮ ಪಕ್ಕದ ರಾಜ್ಯದ ಭಾಷೆ, ಅದರಲ್ಲಿ ಮಾಡ್ಕೊ ಬಂದಿದ್ರು. ರಾಮನಾಮ ಜಪತೆ ಅತ್ರಿ ಮತ ಗುಸಿ ಆವು ಪಂಕಮೆ ಉಗೋ ಹಮಿ ಅಹಿಗೆ ಚಬಿ ಜಾವು. ಇದು ಕಬೀರ್ ದಾಸರ ದೋಹೆ. ಇದು ನೋಡಿ, ಒಂದ್ ಸಾವಿರ ವರ್ಷಗಳ ಹಿಂದೆ ಆ ಕಬೀರರು ಈ ದೋಹೆ ಬರೆದಿದ್ದಾರೆ. ಅಂದ್ರೆ ಅರ್ಥ ಏನು? ರಾಮನಾಮವನ್ನು ಜಪ ಮಾಡಿದ್ರೆ ಸಂದೇಹ ಇಲ್ಲ, ನಮಗೆ ಖಂಡಿತವಾಗಿ ರಾಮ ಕಾಪಾಡ್ತಾನೆ ಅಂತೇಳಿ ಆ ಒಂದು ಉರ್ದು ಕವಿ, ಆ ಕಬೀರರು ರಾಮನ ಭಕ್ತಿಯಲ್ಲಿ ಪ್ರದರ್ಶನ ಮಾಡಿದ್ದಾರೆ ಈ ಒಂದು ದೋಹೆಯಲ್ಲಿ. ಇದು ಹಲವಾರು ದೋಹೆ ಬರೆದಿದ್ದಾರೆ. ಇದು ಯಾವಾಗ ಬರೆದಿದ್ದವರು? ವರ್ಷಗಳ ಹಿಂದೆ. ಅವರಿಗೆ ಗೊತ್ತಿತ್ತ ಮುಂದೆ ಆ ಥರ ಆಗುತ್ತೆ ಅಂತ ಹೇಳಿ. ನೋಡಿ, ಆ ರಾಜಸ್ಥಾನ್, ಮಧ್ಯಪ್ರದೇಶ್, ನಾಗಾಲ್ಯಾಂಡ್, ಮಣಿಪುರ, ಜಮ್ಮು ಮತ್ತು ಕಾಶ್ಮೀರ್, ಪಶ್ಚಿಮ ಬಂಗಾಳ, ತೆಲಂಗಾಣ, ಅಸ್ಸಾಂ, ತ್ರಿಪುರ, ಮಣಿಪುರ, ತಮಿಳುನಾಡು, ಗುಜರಾತ್, ಸಿಕ್ಕಿಂ, ಆಂಧ್ರ, ಉತ್ತರಾಂಚಲ್, ಪಂಜಾಬ್, ಕರ್ನಾಟಕ, ಮೇಘಾಲಯ, ಉತ್ತರ ಪ್ರದೇಶ್, ಗೋವಾ, ಹರಿ ಹರಿಯಾಣ, ಮಿಜೋರಾಂ ಮತ್ತು ಅಸ್ಸಾಂ, ಹಿಮಾಚಲ ಪ್ರದೇಶ, ಕೇರಳ, ಛತ್ತೀಸ್ಗಢ, ಬಿಹಾರ್, ಜಾರ್ಖಂಡ್ ಮತ್ತು ಒರಿಸ್ಸಾ. ಏನಿವೆಲ್ಲ ಈ ಹಾಡು ಬರ್ದಿದ್ದು ಯಾವಾಗ ಬರ್ದಿದ್ದು? ಬಟ್ ಇವೆಲ್ಲ ರಾಜ ರಾಜ ರಚನೆ ಆಗಿದ್ದು ಯಾವಾಗ? ಈ ರಾಜ್ಯಗಳು ನಾಮಕರಣ ಮಾಡಿ ರಚನೆ ಮಾಡಿದ್ದು ಯಾವಾಗ? ಸ್ವಾತಂತ್ರ್ಯ ಬಂದ ನಂತರ. ನಮ್ಮ ಗೃಹ ಮಂತ್ರಿಗಳು, ಮೊಟ್ಟ ಮೊದಲ ಗೃಹ ಮಂತ್ರಿ ಯಾರು? ಪಟೇಲ್. ನೋಡಿ, ಆ ಪಟೇಲ್ ಅವರು ಇದಕ್ಕೆಲ್ಲ ನಾಮಕರಣ ಕೊಟ್ಟು ರಚನೆ ಮಾಡಿದ್ರು ಇತ್ತೀಚೆಗೆ, ಅಂದ್ರೆ ಸ್ವಾತಂತ್ರ್ಯ ಬಂದ ನಂತರ. ನೋಡಿ, ಆ ಕವಿಗಳು ಕಬೀರವರು ಆವಾಗಲೇ ಬರ್ದಿದ್ರು ಅಂತ ಅವರ ಒಂದು ದೃಷ್ಟಿ ಹೇಗಿತ್ತು, ದೂರ ದೃಷ್ಟಿ ಆ ಥರ ಇತ್ತು. ಹೌದಲ್ಲ? ದೂರ ಬೇರೆ ಬೇರೆ ಓದಿ ನೀವು. ಅಯೋಧ್ಯೆ ಮಂದಿರ ಇಷ್ಟನೇ ಇಷ್ಟು ನಿರ್ಮಾಣ ಅದು ನಿರ್ಮಾಣ ಆಗುತ್ತೆ ಅಂತೇಳಿ ಅದು ಬರ್ದಿದೆ, ಅದು ಕೂಡ ನಿಜ ಆಗಿದೆ ಎಲ್ಲ. ಹೀಗೆ ನಾವು ಈ ಥರ ಏನು ಮಾಡಬೇಕು, ಪದ್ಯ ಬರಿಬೇಕೇ ಹೊರತು ನಾವು ಆ ಕಾಲಕ್ಕೆ ಬರೀಕ್ ಹೋಗ್ಬಾರ್ದು. ನಾವು ಅದು ಸಾರ್ವಕಾಲಿಕವಾಗಿರ್ಬೇಕಾಗುತ್ತೆ. ಸೊ ಆ ಥರದ ವಾಕ್ಯ ಗುಚ್ಛಗಳಾಯಿತು. ಇನ್ನು ನೆಕ್ಸ್ಟು ಓರಿಗಾಮಿ ಕಲೆ. ಓರಿಗಾಮಿ ಅಂದರೆ ಕಾಗದ ಮಡಚುವ ಕಲೆ ಅಂತ. ನೋಡಿ, ಅಕ್ಷರ ಏನಿದು? ರ ಅಕ್ಷರ. ಹಾಗೆ ಮಡಿಸ್ಕೊಳ್ಳಿ, ಮತ್ತೆ ಮಡಚಿ, ಪುನಃ ಮಡಿಸ್ಕೊಳ್ಳಿ, ಲ ಅಕ್ಷರ. ಹಾಗೇನೆ ತಳಭಾಗ ಮಡಿಸ್ಕೊಳ್ಳಿ, ಗ ಅಕ್ಷರ, ಇದು ದ ಅಕ್ಷರ, ಠ ಅಕ್ಷರ ಮಹಾಪ್ರಾಣ. ಹಾಗೇನೆ ಸ ನ ವ ಆ ಕಡೆ ಮಡಿಸ್ಕೊಳ್ಳಿ, ಡ, ಮತ್ತೆ ಥ ಅಕ್ಷರ ಮಹಾಪ್ರಾಣ. ಇದು ಹೀಗೆ ಅ ಇಂದ ಳವರೆಗೆ ಎಲ್ಲ ಅಕ್ಷರ ಮಾಡ್ಬೋದು. ನೀವು ಒಂದು ಕೆಲಸ ಮಾಡಿ, ಹತ್ತು ರೂಪಾಯಿ ಕೊಟ್ಟು ಒಂದು ಪೇಪರ್ ತಗೊಬನ್ನಿ, ಅದನ್ನ ಮಡ್ಚಿ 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 ಅ ಇಂದ ಳವರೆಗೆ ಎಲ್ಲ ಅಕ್ಷರ ಮಾಡ್ಕೊ ಬನ್ನಿ, ಬಹುಮಾನ ಸಿಗುತ್ತೆ ಇಪ್ಪತ್ತು ಸಾವಿರ ರೂಪಾಯಿಗಳು. ನೋಡಿ, ಹತ್ತು ರೂಪಾಯಿ ಖರ್ಚು ಮಾಡಿದ್ರೆ ಇಪ್ಪತ್ತು ಸಾವಿರ ಸಿಗುತ್ತೆ. ಯಾರಿಗುಂಟು ಯಾರಿಗಿಲ್ಲ. ಈ ಥರ ಕನ್ನಡ, ಇಂಗ್ಲೀಷು, ಹಿಂದಿ ಎಂಟು ಸಾವಿರ ಭಾಷೆಯಲ್ಲೂ ಕೂಡ ಮಾಡಲಾಗಿದೆ. ನೀವು ಕೂಡ ಮಾಡಬಹುದು ಯಾವುದೇ ಭಾಷೆಯಲ್ಲೂ ಕೂಡ. ಅದು ಅಕ್ಷರ ಕಲಿಕೆ ಆದಮೇಲೆ ಬಳ್ಳಿಗಳು. ಕ ತಲಕಟ್ಟು ಕ, ಕ ದೀರ್ಘ ಕ, ಕ ಗುಣಿಸು ಕಿ, ಕ ಗುಣಿಸು ದೀರ್ಘ ಕಿ, ಕ ಕೊಂಬು ಕು, ಕ ಕೊಮ್ಮ ದೀರ್ಘ ಕು, ಕಾಕ್ಕೆ ಒಟ್ಟರ ಸುಳಿ ಕೃ, ಕಾಕ್ ಏತ್ವ ಕೆ, ಕಾಕೇತ್ವ ದೀರ್ಘ ಕೆ, ಕಾಕ್ ಐತ್ವ ಕೈ, ಕಾಕ್ ಓತ್ವ ಕೋ, ಕಾಕೋತ್ವ ದೀರ್ಘ ಕೋ, ಕಾಕ್ ಔತ್ವ ಕೌ, ಕಾಕ್ಕೆ ಅನುಸ್ವಾರ ಕಾಂ, ಕಾಕ್ಕೆ ವಿಸರ್ಗ ಕಹ. ಈಗ ಎಲ್ಲ ಬಳ್ಳಿಗಳನ್ನ ಮಾಡಿ ಕಲಿಬಹುದು. ಈ ಒಂದೇ ಪೇಪರ್ನಲ್ಲಿ ಕಾಯಿಂದ ಅವರಿಗೆ ಮೂವತ್ನಾಲ್ಕು ಆ ಬಳ್ಳಿಗಳು ಇವೆ, ಗೊತ್ತಾಯ್ತಲ್ವಾ? ಅದು ಅದರ ವಿಶೇಷ. ಇನ್ನು ನೆಕ್ಸ್ಟು ಪದಗಳು. ಇದರಲ್ಲಿ ಅರ್ಧಚಂದ್ರ, ಭರಣಿ, ಬಿಂದಿಗೆ, ದೀಪ, ಕ್ಯಾಂಡಲ್ ಮೇಣದ ಬತ್ತಿ, ಬಾಟಲ್ ಸೀಸೆ, ಪೋಸ್ಟ್ ಬಾಕ್ಸ್, ಬುಗುರಿ, ಗಂಟೆ. ಹಾಗೆ ಅದನ್ನ ಈ ಕಡೆಯಿಂದ ಮಾಡಿಸ್ಕೊಳ್ಳಿ. ಚಿತ್ರ ಆನೆ, ತರಕಾರಿ, ಪಕ್ಷಿ. ಆ ಕಡೆಯಿಂದ ಮಾಡಿಸ್ಕೊಳ್ಳಿ ಕುಡುಗೋಲು, ಸಿಕ್ಕಲ್, ಮೀನು, ಮತ್ತು ಇದೊಂದು ಆಯುಧ. ಹೀಗೆ ಹಲವಾರು ಪದರಚನೆ ಮಾಡ್ಬೋದು ಈ ಒಂದು ಆಟಿಕೆ ಬಳಸಿಕೊಂಡು. ಅದು ಪದಗಳಾಯ್ತು. ಇನ್ನು ನೆಕ್ಸ್ಟು ವಾಕ್ಯ ರಚನೆ. ನೋಡಿ, ವಾಕ್ಯ ಅಂತ ಹೇಳಿದಾಗ ಇದರಲ್ಲಿ ಗುಬ್ಬಿಯೊಂದು ಬಂದಿತು, ಮನೆ ಮೇಲೆ ಕುಳಿತಿತು, ಗುಬ್ಬಿ ಹಾರಿ ಹೋಯಿತು, ಮನೆಯು ಅಲ್ಲೇ ಉಳಿಯಿತು. ಇಲ್ಲಿ ಒಂದು ಪುಟ್ಟ ಹಾಡು ಬಂತು. ಹಾಗೆ ನೋಡಿ, ಗಿಳಿಯು ಒಂದು ಬಂದಿತು, ಮರದ ಮೇಲೆ ಕುಳಿತಿತು, ಗಿಳಿಯು ಹಾರಿ ಹೋಯಿತು, ಮರವು ಅಲ್ಲೇ ಉಳಿಯಿತು. ಸೊ ಎರಡು ಪುಟ್ಟ ಹಾಡು ಬಂತು. ಈ ತರ ಬೇರೆ ಬೇರೆ ಪದ್ಯಗಳಿವೆ. ಈ ಹಾಡುಗಳನ್ನ ಬರ್ದಿದ್ ಯಾರು ಗೊತ್ತಾ? ನಮ್ಮ ದೇಶ ಕಂಡಂತ ಅಪ್ರತಿಮ ರಾಷ್ಟ್ರಪತಿ ದಿವಂಗತ A P J Abdul Kalam. ನೋಡಿ, ಅಬ್ದುಲ್ ಕಲಾಂ ಅವ್ರು ನಮ್ಮ ರಾಜ್ಯಕ್ಕೆ ಬರ್ತಾರೆ. ಮೂರು ವರ್ಷ ಅವರು ಕನ್ನಡ ಕಲ್ತ್ಕೊಂಡು ಈ ತರ ಹಾಡು ಬರೀತಾರೆ. ಅವ್ರು ಬೆಂಗಳೂರಿನಲ್ಲಿ ಆ ಸಂಸ್ಥೆ ಇದೆ, ಟಾಟಾ ಇನ್ಸ್ಟಿಟ್ಯೂಟ್, ಅಲ್ಲಿ ವಿಜ್ಞಾನಿ ಆಗಿದ್ರು. ಅವ್ರ ಕ್ಯಾಂಪಸ್ ಒಳಗಡೆ ಒಂದು ಕನ್ನಡ ಶಾಲೆ ಇತ್ತು, ಒನ್ ಟು ಫಿಫ್ತ್. ಆ ಪುಟಾಣಿ ಮಕ್ಕಳು ಊಟಕ್ಕೆ ಬರಕ್ಕೆ ಈಚೆ ಬರೋಕ್ಕಿಲ್ಲ, ಇವ್ರಿಗೆ ಒಂಚೂರು ಮಾತನಾಡ್ಬೇಕಂತ ಆಸೆ, ಅವ್ರಿಗೆ ಕನ್ನಡ ಬರ್ತಿರ್ಲಿಲ್ಲ. ಅವಾಗ ಏನ್ ಮಾಡಿದ್ರು ಅವರು, ಒಂದು ಉಪಾಯ ಮಾಡ್ತಾರೆ, ಎರಡು ಪದ ಕಲ್ತ್ಕೊತಾರೆ. ಎರಡು ಪದ ಏನಪ್ಪಾ ಅಂದ್ರೆ ಇದು ಏನು ಅದು ಏನು ಕಲ್ತ್ಕೊಳ್ತಾರೆ. ಅವ್ರು ಏನ್ ಮಾಡ್ತಾರೆ, ಅವ್ರು ಕಲ್ತ್ಕೊಂಡ್ಬಿಟ್ಟು ಆ ಮಕ್ಕಳು ಈಚೆ ಬರೋಕ್ಕಿಲ್ಲ, ಹತ್ರ ಹೋಗೋದು, ಅವ್ರನ್ನ ಕೇಳೋದು, ಇದು ಏನು ಅಂತ ಕೇಳೋದು. ಆ ಮಕ್ಕಳು ಉತ್ತರ ಕೊಡಿದ್ರು, ಇದು ಕಲ್ಲು ಅಂತ ಹೇಳ್ತಿದ್ರು, ಬರ್ಕೋತಿದ್ರು. ಇದು ಏನು ಮರ, ಇದು ಏನು ಬಂಡಿ, ಅದು ಏನು ಬೆಟ್ಟ, ಅದು ಏನು ಕಟ್ಟಡ, ಅದು ಬರ್ಕೋತಿದ್ರು, ಅಭ್ಯಾಸ ಮಾಡ್ತಿದ್ರು. ಕೊನೆಗೆ ನೋಡಿ, ಆ ಇದು ಏನು ಅದು ಏನು ಎರಡು ಪದ ಇಟ್ಕೊಂಡು ಆ ಮಕ್ಕಳ ಮುಖಾಂತರ ಮೂರು ವರ್ಷದಲ್ಲಿ ಕನ್ನಡ ಭಾಷೆ ಕಲ್ತ್ಕೊಂಡಿದ್ರು ಅವರು. ನಾವು ಇಲ್ಲಿ ಹುಟ್ಟಿ ಬೆಳೆದಿದ್ದೀವಿ, ನಮ್ಮ ಮಾತೃಭಾಷೆ ಕನ್ನಡ ಆಗಿದೆ, ಒಂದು ಪದ್ಯ ಬರೀಕ್ ಬರೋದಿಲ್ಲ ನಮಗೆ. ಆ ಆ ಕೊಟ್ಟಿರೋ ಪದ್ಯವನ್ನ ಎಕ್ಸಾಮ್ನಲ್ಲಿ ನಮಗೆ ಬಾಯ್ಪಾಠ ಮಾಡಿ ಬರೀಕ್ ಬರೋದಿಲ್ಲ. ನೋಡಿ, ಅಬ್ದುಲ್ ಕಲಾಂ ಅವರು ನಮ್ಮ ಭಾಷೆಯಲ್ಲಿ ಎಷ್ಟು ಪದ್ಯ ಬರ್ದಿದ್ರು ಗೊತ್ತಾ? ಅಷ್ಟು ಅದ್ಭುತ ವ್ಯಕ್ತಿಗಳವರು. ನಾವು ಅಂತ ಮಹಾನ್ ಗುರುಗಳಾಗ್ಬೇಕು, ಗೊತ್ತಾಯ್ತಾ? ಹಾಗೆ ನೋಡಿ, ಮತ್ತೊಂದು ಹಾಡು, ಒಂದು ಕಾಗೆ ಬಂದಿತ್ತು, ಎರಡು ಕಾಳು ತಿಂದಿತು, ಮೂರು ಮೊಟ್ಟೆ ಇಟ್ಟಿತು, ನಾಲ್ಕು ಸಲ ಕೂಗಿತು, ಐದು ಸಲ ರೆಕ್ಕೆ ಬಡಿದು ಹಾರಿತು. ಎಷ್ಟು ವಾಕ್ಯ ಬಂತು? ಐದು ವಾಕ್ಯ ಬಂತು. ಹೀಗೆ ನರ್ಸರಿಯಿಂದ ಹಿಡಿದು ಡಿಗ್ರಿವರೆಗೆ, ಅಂದ್ರೆ ಅಂಗನವಾಡಿಯಿಂದ ಹಿಡಿದು ಪದವಿವರೆಗೆ ಎಲ್ಲಾ ತರಗತಿ ಪದ್ಯಗಳನ್ನು ಮಾಡಬಹುದು. ಮಾಡಿ ಉದಾಹರಣೆಗೆ ಇದರಲ್ಲಿ ಅಮ್ಮ ನೋಡೆ ಕಣ್ಬಿಟ್ಟು, ಮಕ್ಕಳ ಶಾಲೆಯ ಉಪ್ಪಿಟ್ಟು, ಮೇಡಮ್ ತಿಂತಾಳೆ ಬಕ್ಕೀಟು, ನಮಗೆ ಕೊಡ್ತಾಳೆ ಈಟೀಟು. ಸೊ ಇಲ್ಲಿ ನಾಲ್ಕು ವಾಕ್ಯದ ಒಂದು ಪುಟ್ಟ ಹಾಡು ಬಂತು. ನೋಡೋಣ ಏನಿದು? ಲಿಪ್ಸ್, ತುಟಿಗಳು. ಇದು ಯಾರ ತುಟಿ? ನಿಮ್ಮದು. ಇಲ್ಲಿ ಬರ್ದಿದ್ಯಾ ನಿಮ್ಮದು ಅಂತ? ಹ್ಮ್ ಹೌದು, ಖಂಡಿತ ನಿಮ್ದೇ ಅಲ್ವಾ ಅದು? ನಾವು ಯಾವತ್ತು ನೋಡ್ತಾ ಹೋದ್ರೆ ನಮ್ದೇ ಆಗಿರ್ತೈತೆ. ನೋಡಿ, ಇಲ್ಲಿ ಸ್ವಲ್ಪ ಗೊತ್ತಾಗುತ್ತೆ ಕೇಳಿಸ್ಕೊಂಡಾಗ. ಕೃಷ್ಣ ಕೃಷ್ಣ ಏನಮ್ಮ ಬೆಣ್ಣೆ ತಿಂದೆಯ ಇಲ್ಲ ಅಮ್ಮ, ಸುಳ್ಳು ಹೇಳ್ತೀಯ ಇಲ್ಲ ಅಮ್ಮ, ಬಾಯನ್ನು ತೆಗೆ ಹ ಹ ಹ. ಈಗ ಹೇಳಿ ಯಾರ ತುಟಿ ಯಾರ ಬಾಯಿ? ಹ್ಮ್ ಕೃಷ್ಣ ತನ್ನ ಪುಟ್ಟ ಬಾಯಿನಲ್ಲಿ ಯಶೋಧ ಮಾತೆಗೆ ಇಡೀ ಬ್ರಹ್ಮಾಂಡ ತೋರಿಸ್ತಾ ಇದ್ದಾನೆ. ಸೊ ಇದು ಕೃಷ್ಣನ ತುಟಿಗಳು, ಅವನ ಬಾಯಿ. ಗೊತ್ತೈತಲ್ಲ, ಇದು ಹುಡುಗಿರ ಬಾಯಿ ಅಲ್ಲ. ಹ್ಮ್ ಯಾಕಂದ್ರೆ ನೋಡ್ತಾ ಎಲ್ಲರೂ ಅದೇ ಹೇಳೋದು ಮಾಡ್ತೀವಿ ಮಾಡ್ತೀರಾ ನೋಡಿ. ಫಸ್ಟ್ ಲಿಪ್ಸ್ಟಿಕ್ ಆಗಿದ್ದಾರು ಕೃಷ್ಣ. ಕೃಷ್ಣ ಹುಡುಗನ ಹುಡುಗಿನ ಅವಳನ್ನು ಬಿಟ್ಬಿಟ್ಟ ಅದ್ ಹಾಕೊಳ್ಳೋದನ್ನ ನೀವು ಮೊದಲು ಹೆಣ್ಮಕ್ಳು ಶುರು ಮಾಡ್ಕೊಂಡ್ರಿ. ಇರ್ಲಿ ಸರಿ, ಈ ಹಾಡಿನಲ್ಲಿ ಈ ಪದ್ಯದಲ್ಲಿ ಎಷ್ಟು ವಾಕ್ಯ ಬಂದಿದೆ ಗೊತ್ತಾ? ನೋಡಿ, ನೋಡ್ತಿರ್ತೀರಾ, ಕೇಳ್ತಿರ್ತೀರಾ, ಕಲಿಕೆ ಬಿಟ್ಟೇ ಬಿಡ್ತೀರಾ. ಹ್ಮ್ ನೋಡಿ, ಮತ್ತೊಮ್ಮೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಎಷ್ಟು ವಾಕ್ಯ ಬರುತ್ತೆ ಅಂತ. Krishna Krishna yes mummy, eating butter no mummy, telling lie no mummy, open your mouth ಹಾ ಹಾ ಹಾ. ಎಷ್ಟು ವಾಕ್ಯ ಬಂತು? ಅಮ್ಮನ ವಾಕ್ಯ ನಾಲ್ಕು, ಕೃಷ್ಣನ ವಾಕ್ಯ ನಾಲ್ಕು. ಇಲ್ಲಿ ಎಂಟು ವಾಕ್ಯಗಳು ಮೂಡಿ ಬಂದಿವೆ ಪುಟ್ಟ ಹಾಡಿನಲ್ಲಿ. ಗೊತ್ತಾಯ್ತಲ್ಲ? ಓಕೆ, ಹಾಗೆ ಎಲ್ಲಾ ತರಗತಿ ಪದ್ಯಗಳು ಮಾಡ್ಬೋದು, ಬಿಡುವಿದ್ದಾಗ ಮಾಡ್ಕೊ ಬನ್ನಿ. ಇನ್ನ ನೆಕ್ಸ್ಟ್ ಗ್ರಾಮರ್, ವ್ಯಾಕರಣ ಕಲಿಕೆ. ಇಲ್ಲಿ ಪ್ರಾಣಿ ಜಿರಾಫೆ ಎಷ್ಟಿದೆ? ಅರ್ಧ ಇದೆ. ಇವಾಗ ಎಷ್ಟಿದೆ? ಅರ್ಧ ಪೂರ್ಣ, ಹಾಫು ಫುಲ್ಲು, ಅರ್ಧ ಪೂರ, ಉದ್ದ ಗಿಡ್ಡ, ಎತ್ತರ ಗಿಡ್ಡ, ಅಪ್ ಡೌನ್, ಮೇಲೆ ಕೆಳಗೆ, ಉಪ್ಪರ್ ನೀಚೆ, ಅಂದ್ರೆ ಆಪೋಸಿಟ್ ವರ್ಡ್ಸ್, ವಿರುದ್ಧ ಪದಗಳು. Tall taller tallest, long longer longest, ಡಿಗ್ರೀಸ್ಗಳು. ಹೀಗೆ ಬೇರೆ ಬೇರೆ ವ್ಯಾಕರಣ ಕಲಿಬೋದು ಆ ಆಟಿಕೆ ಬಳಸಿಕೊಂಡು. ಇಲ್ಲಿ ಒಂದು ಎಲೆ ಕಾಣ್ತಾ ಇದೆ. ಒಂದ್ ಎಲೆ ಇದ್ರೆ ಏಕವಚನ, ಜಾಸ್ತಿ ಇತ್ತು ಅಂದಾಗ ಎಲೆಗಳು ಬಹುವಚನ, ಮೀನು ಮೀನುಗಳು, ಅಂದ್ರೆ ಸಿಂಗ್ಯುಲರು ಪ್ಲೂರಲ್. ಆ ಬಗ್ಗೆ ವ್ಯಾಕರಣ ಕಲಿಬೋದು ಆ ಒಂದು ಆಟಿಕೆ ಬಳಸಿಕೊಂಡು. ನೋಡಿ, ಮತ್ತೊಂದು ಇಲ್ಲಿ ಒಂದು ವಸ್ತು ಕಣ್ಣಿಗೆ ಕಾಣ್ತಾ ಇದೆ. ಇದೊಂದು table. Here where is the ball? Ball is on the table. Now ball is over the table. Up ಬರೋದಿಲ್ಲ, ಅಪ್ ಅಂತ ಬಳಸಬೇಡಿ.
Ball is over the table, above the table. Now ball is under the table, below the table. ಹಾಗೇನೆ ball is beside the table. So these are all preposition, ಉಪಸರ್ಗ ಅವ್ಯಯಗಳು ಅಂತ ಕರಿತೀವಿ. ಆ ಬಗ್ಗೆ ವ್ಯಾಕರಣ ಕಲಿಬೋದು ಆ ಆಟಿಕೆ ಬಳಸಿಕೊಂಡು. ಹಾಗೇನೆ ಇಲ್ಲಿ ಗಮನಿಸ್ಕೊಳ್ಳಿ, ಈ ಒಂದು ಆಟಿಕೆನಲ್ಲಿ ತಾಯಿ, ಜನನಿ, ಮಾತೆ, ಮಾತಾ, ಅಮ್ಮ, ಅಬ್ಬೆ, ಅಂಬ, ಅವ್ವ. ಯಾರಿದು? ಅಮ್ಮನಿಗಿರುವಂತ ಬೇರೆ ಬೇರೆ ಸಮಾನಾರ್ಥಕ ಪದಗಳು. ಆ ಒಂದು ಕಲಿಕೆಯನ್ನು ಕಲಿಬಹುದು. ನೋಡಿ, ಮತ್ತೆ ಬೇರೆ ಉದಾಹರಣೆ ಕೊಡ್ತೀನಿ. ಮಗು, ಕಂದ, ಕೂಸು, ಶಿಶು, ಪಾಪು, ಪುಟಾಣಿ, ಹಸುಳೆ. ಇದು ಯಾರು? ಮಗುವಿಗೆ ಇರುವ ಬೇರೆ ಬೇರೆ ಸಮಾನಾರ್ಥಕ ಪದಗಳು.